ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ ಏನಾಯ್ತು ನೋಡಿ, ಒಂದೇ ಒಂದು ಹೇಳಿಕೆ, ಒಂದು ಹೇಳಿಕೆ ಇವತ್ತು ಎಂಥ ಪರಿಸ್ಥಿತಿಗೆ ತಂದಿಲ್ಸಿದೆ ನೋಡಿ. ಶಿವರಾಜ್ ತಂಗಡಗಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅವರು ಕೂಡ ಸಚಿವರು, ಅವ್ರೇನಂದ್ರು? ಮೋದಿ ಮೋದಿ ಅನ್ನೋರಿಗೆ ಕಪಾಳಕ್ಕೆ ಹೊಡೀರಿ ಅಂತ ಹೇಳಿದ್ರು ಅವರು. ಇವತ್ತೇನಾಗಿದೆ ಪರಿಸ್ಥಿತಿ ಅಂದ್ರೆ, ಆ ಒಂದು ಹೇಳಿಕೆ, ಒಂದು ಮಾತು ನೋಡಿ, ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು, ಮಾತೇ ಮುತ್ತು, ಮಾತೇ ಮೃತ್ಯು. ಇವತ್ತು ಶಿವರಾಜ್ ತಂಗಡಗಿ ಪಾಲಿಗೆ ಅವರ ಮಾತೇ ಕಪಾಳ ಮೋಕ್ಷವಾಗಿದೆ. ಅಟ್ಲೀಸ್ಟ್ ಅವರು ಕ್ಷಮೆ ಕೇಳಿಬಿಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಒಂದು ವಿಷಾದ ವ್ಯಕ್ತಪಡಿಸಿದ್ರೆ, ಇಲ್ಲಪ್ಪ ನಾ ಹೇಳಿದ ತಪ್ಪಾಯಿತು, ಏನೋ ಭಾಷಣದ ಉತ್ಸಾಹದಲ್ಲಿ ಮಾತಾಡ್ಬಿಟ್ಟೆ, ಸ್ಲಿಪ್ ಆಫ್ ಟಂಗ್ ಅಂತಾರಲ್ಲ ಆ ರೀತಿ ಬಂದ್ಬಿಡ್ತು, I am sorry, ನನಗೆ ಕ್ಷಮಿಸಿ, ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ಮುಗ್ದೋಗಿರೋದು ಇಶ್ಯೂ. ಆದರೆ ಹಾಗೆ ಮಾಡಲಿಲ್ಲ ಶಿವರಾಜ್ ತಂಗಡಗಿ. ಅವ್ರು ಇನ್ನೂ ಕೂಡ ಸಮರ್ಥನೆ ಮಾಡ್ಕೊಂಡ್ರು, ನನ್ನ ಹೇಳಿಕೆಗೆ ನಾನು ಬದ್ಧ ಅಂತ ಹೇಳಿದ್ರು. ಈಗ ಏನಾಗಿದೆ ಗೊತ್ತಾ? ಶಿವರಾಜ್ ತಂಗಡಗಿ ಅವರಿಗೆ ಕಪಾಳ ಮೋಕ್ಷ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ಖಾಸಗಿ ಏಜೆನ್ಸಿಗಳು ನಡೆಸಿದಂತ ಸರ್ವೆಯಲ್ಲಿ ಮೋದಿ ಅಭಿಮಾನಿಗಳ ಸರ್ವೆ ಮಾಡಿದಾಗ ಅಲ್ಲಿ ಅಭಿಪ್ರಾಯ ವ್ಯಕ್ತ ಆಗಿದೆ. ಸ್ಪಷ್ಟವಾದ ಇನ್ಫಾರ್ಮೇಶನ್ ಇದೆ, ರಿಪೋರ್ಟ್ ಇದೆ. ಏನಂತ? ತಂಗಡಗಿ ಅವರಿಗೆ ಕಪಾಳ ಮೋಕ್ಷ ಮಾಡಬೇಕು ಇಂಥ ಹೇಳಿಕೆ ಯಾರು ಕೊಟ್ಟಿದಾರಲ್ಲ ಅವ್ರಿಗೆ ಕಪಾಳ ಮೋಕ್ಷ ಮಾಡಬೇಕು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಬಹಳಷ್ಟು ಜನ. ಬಹಳಷ್ಟು ಜನ ರೊಚ್ಚಿಗೆದ್ದಿದ್ದಾರೆ, ಶಿವರಾಜ್ ತಂಗಡಗಿ ಅವರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ನಿನ್ನೆ ಜನಾರ್ದನ್ ರೆಡ್ಡಿ ಏನ್ ಹೇಳಿದ್ದಾರೆ ಗೊತ್ತಾ? ಕೊಪ್ಪಳಕ್ಕೆ ಹೋಗಿ ಶಿವರಾಜ್ ತಂಗಡಗಿ ಅವ್ರ ಜಿಲ್ಲೆಗೆ ಹೋಗಿ ಹೇಳಿದ್ದಾರೆ, ಶಿವರಾಜ್ ತಂಗಡಗಿಗೆ ಕಪಾಳ ಹೊಡೆಯೋದು ಒಂದು ನಿಮಿಷದ ಕೆಲಸ ಅಂತ ಹೇಳಿದ್ದಾರೆ. ಒಂದ್ ನಿಮಿಷದ ಕೆಲಸ ಕಣ್ರಿ, ಶಿವರಾಜ್ ತಂಗಡಗಿಗೆ ಕಪಾಳ ಹೊಡೆಯೋದು ಒಂದು ನಿಮಿಷದ ಕೆಲಸ ಕಣ್ರಿ ಅಂತ ಹೇಳಿದ್ದಾರೆ. ಅಲ್ಲಿ ಮತ್ತೆ ರೊಚ್ಚಿಗಳ ಸಾಧ್ಯತೆ ಇದೆ. ಈ ಚುನಾವಣೆ ಮುಗಿಯೋ ಒಳಗೆ ಶಿವರಾಜ್ ತಂಗಡಗಿ ಏನಾದರೂ ಜನರ ಮಧ್ಯೆ, ಬಿ ಜೆ ಪಿ ಕಾರ್ಯಕರ್ತರ ಮಧ್ಯೆ ಹೋಗಿ ಯಾರು ಮೋದಿ ಕಟ್ಟರ ಅಭಿಮಾನಿಗಳ ಕೈಗೆ ಸಿಕ್ಕರೆ ಏನಾಗುತ್ತೋ ಹೇಳಕ್ ಸಾಧ್ಯ ಇಲ್ಲ. ಯಾಕಂದರೆ ಅಂಥ ಹೇಳಿಕೆಯನ್ನು ಕೊಟ್ಟು ಅವ್ರ ಕ್ಷಮೆಯನ್ನೂ ಯಾಚಿಸದೆ, ವಿಷಾದವನ್ನೂ ವ್ಯಕ್ತಪಡಿಸದೆ, ತನ್ನ ಹೇಳಿಕೆಗೆ ತಾನು ಬದ್ಧ, ಹೌದು ಮೋದಿ ಮೋದಿ ಅನ್ನೋರ್ ಕಪಾಳಕ್ಕೆ ಹೊಡಿಬೇಕು ಅಂತ ಸಮರ್ಥನೆ ಮಾಡ್ಕೊಂಡಿದ್ರಿಂದ ಈ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಜನಾರ್ದನ್ ರೆಡ್ಡಿ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ರು. ಅವನು ಇವನು ಅಂತೇಳಿ ಶಿವರಾಜ್ ತಂಗಡಗಿಗೆ ಬಾಯಿಗೆ ಬಂದಂಗೆ ಬೈದಿದ್ದಾರೆ ನಿನ್ನೆ. ಅವನೊಬ್ಬ ಮಿನಿಸ್ಟ್ರು, ಅವನ ಬಗ್ಗೆ ಇವತ್ತು ಮನಮನೆಯಲ್ಲೂ ಬೈತಾ ಇದ್ದಾರೆ. ಒಂದು ಕೆಟ್ಟ ಭಾವನೆ ಬಂದಿದೆ ಶಿವರಾಜ್ ತಂಗಡಗಿ ಬಗ್ಗೆ. ಕನಕಗಿರಿ ಕ್ಷೇತ್ರದ ಮಾನ ಮರ್ಯಾದೆ ಹೋಗೋ ರೀತಿಯಲ್ಲಿ ಮಾತಾಡಿದ್ದಾನೆ, ಆ ರೀತಿ ನಡ್ಕೊಂಡಿದ್ದಾನೆ. ಅವನಿಗೆ ಬುದ್ಧಿ ಕಲಿಸ್ಲೇಬೇಕು. ಬಿಜೆಪಿ ಅಭ್ಯರ್ಥಿಗೆ ಓಟ್ ಹಾಕಿ ಗೆಲ್ಸದೆ ಅವನಿಗೆ ಕಪಾಳ ಮೋಕ್ಷ, ಅವನ್ನ ಬಿಡಬಾರ್ದು ಅನ್ನೋ ಮಾತನ್ನ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ. ಮತ್ತವ್ರು ಹೇಳ್ತಾರೆ, ಎಲ್ಲರೂ ತೀರ್ಮಾನ ಮಾಡಿದ್ರೆ ಶಿವರಾಜ್ ತಂಗಡಗಿ ಕಪಾಳ ಕೊಡೋದೇನು ಭಾಳ ದೊಡ್ಡ ಕೆಲಸ ಅಲ್ಲ, ಅದು ದೊಡ್ಡ ವಿಚಾರ ಅಲ್ವೇ ಅಲ್ಲ, ಎಲ್ಲ ಮನ್ಸು ಮಾಡಿದ್ರೆ. ಆದರೆ ಶಿವರಾಜ್ ತಂಗಡಗಿಗೆ ಅವನ ದುರಹಂಕಾರಕ್ಕೆ ಮತಗಳ ಮೂಲಕ ಉತ್ತರ ಕೊಡಬೇಕಾಗಿದೆ. ನಾವು ಮೋದಿ ಮೋದಿ ಅನ್ನುವಂಥ ಸ್ಮರಣೆಯನ್ನ ನಿರಂತರವಾಗಿ ಮಾಡೋ ಮೂಲಕ ಉತ್ತರ ಕೊಡಬೇಕಾಗಿದೆ ನಾವು.
ಆಗ ಅವನು ಮರ್ಯಾದೆ ಹೋಗುತ್ತೆ, ಶಿವರಾಜ್ ತಂಗಡಗಿಗೆ ಆಗ ಕಪಾಳ ಮೋಕ್ಷ ಆಗುತ್ತೆ, ಅವನ ಮಂತ್ರಿ ಸ್ಥಾನವೂ ಹೋಗುತ್ತೆ, ಅದು ಕಪಾಳ ಮೋಕ್ಷ ಅಂತ ಜನಾರ್ದನ ರೆಡ್ಡಿ ಹೇಳಿದ್ದಾರೆ. ಬಹಿರಂಗ ಸಭೆಯಲ್ಲಿ ಭಾಷಣದಲ್ಲೇ ಈ ರೀತಿ ವಾಗ್ದಾಳಿಯನ್ನು ನಡೆಸಿದ್ದಾರೆ ನೋಡಿ. ಅದಕ್ಕೆ ನೀವು ಗಮನಿಸಿರ್ಬೋದು, ಎಲ್ಲೆಲ್ಲಿ ಶಿವರಾಜ್ ತಂಗಡಗಿ ಹೋಗ್ತಾರೋ ಅಲ್ಲೆಲ್ಲ ಅವ್ರ ಸುತ್ತ ಮೋದಿ ಮೋದಿ ಅನ್ನುವಂಥ ಘೋಷಣೆಗಳು ಬಹಳ ಜೋರಾಗಿ ಕೇಳಿಸ್ತಾ ಇದೆ. ಶಿವರಾಜ್ ತಂಗಡಗಿ ನಗಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಿ ಅಂದರೆ ಅಷ್ಟರ ಮಟ್ಟಿಗೆ ಆಕ್ರೋಶ, ಅವರ ಹೇಳಿಕೆಯ ಬಗ್ಗೆ ಅಷ್ಟರ ಮಟ್ಟಿಗಿನ ಆಕ್ರೋಶ ಇದೆ. ಹಾಗೂ ಈ ಚುನಾವಣೆ ಮುಗಿಯೋದ್ರೊಳಗಾಗಿ ಏನು ಬೇಕಾದರೂ ಆಗ್ಬೋದು ಅಂಥದ್ದೊಂದು ಸಾಧ್ಯತೆಯನ್ನು ಕೂಡ ಖಾಸಗಿ ಏಜೆನ್ಸಿಯ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ನಿಮ್ಮ ಪ್ರಕಾರ ಶಿವರಾಜ್ ತಂಗಡಗಿ ಅವರ ಹೇಳಿಕೆಯ ಹಿನ್ನೆಲೆಯಲ್ಲಿ ಅವರಿಗೆ ಕಪಾಳ ಮೋಕ್ಷ ಆಗ್ಬೋದಾ? ಯಾವ ರೂಪದಲ್ಲಾಗ್ಬೋದು? ಓಟಿನ ರೂಪದಲ್ಲಾಗ್ಬೋದಾ? ಅಥವಾ ಯಾರಾದರೂ ರೊಚ್ಚಿಗೆದ್ದು ಕಪಾಳಕ್ಕೆ ಹೊಡೆದೇ ಬಿಡ್ಬೋದಾ? ಇಂಥ ಹೇಳಿಕೆಗಳು ಸರಿನಾ? ಹೇಳಿಕೆಯನ್ನು ಕೊಟ್ಟು ಕ್ಷಮೆಯನ್ನೂ ಯಾಚಿಸಿದ ಶಿವರಾಜ್ ತಂಗಡಗಿಗೆ ಉತ್ತರ ಏನು? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.